ನಮಸ್ಕಾರ ಸ್ನೇಹಿತರೆ, welcome to G V S Creations YouTube channel. Mahabharata ಮಾನವ ಜಗತ್ತಿನಲ್ಲಿ ಅತ್ಯಂತ ಭೀಷಣವಾದ ಯುದ್ಧ. ಅದರಲ್ಲಿ ಲೆಕ್ಕವಿಲ್ಲದಷ್ಟು ಸೈನಿಕರು ತಮ್ಮ ಜೀವವನ್ನು ತೆತ್ತಿದ್ದಾರೆ. ಧರ್ಮಕ್ಕಾಗಿ ನಡೆದ ಈ ಯುದ್ಧದಲ್ಲಿ ಸಂಪೂರ್ಣ ಭೂಮಂಡಲ ರಕ್ತದಿಂದ ತುಂಬಿಕೊಂಡಿತ್ತು. ಎಲ್ಲಾ ಕಡೆಗಳಲ್ಲಿಯೂ ಶರೀರದ ತುಂಡಾದ ಅಂಗಗಳು ಬಿದ್ದಿದ್ದವು. ಆ ಅಂಗಗಳು ಮನುಷ್ಯರದ್ದೋ ಅಥವಾ ಪ್ರಾಣಿಗಳದ್ದೋ ಎಂಬುದು ಗುರುತಿಸಲು ಕೂಡ ಆಗುತ್ತಿರಲಿಲ್ಲ. ಲಕ್ಷಕ್ಕಿಂತಲೂ ಹೆಚ್ಚು ಶ್ಲೋಕಗಳಿಂದ ಬರೆದ ಈ ಗ್ರಂಥ ಅದೆಷ್ಟು ವಿಶಾಲವಾಗಿದೆ ಎಂದರೆ ಇದರಲ್ಲಿ ತುಂಬಿಕೊಂಡಿರುವ ಕತೆಗಳು ನಮ್ಮನ್ನು ತಲ್ಲಣಗೊಳಿಸುತ್ತದೆ. ಕಾಶಿರಾಜನ ರಾಜಕುಮಾರಿ ಅಂಬ ಶಿಖಂಡಿಯಾಗುವ ಕತೆ ನಿಮಗೆ ಗೊತ್ತೇ ಇರುತ್ತದೆ. ಅಂಬಾಳು ಪಿತಾಮಹ ಭೀಷ್ಮನ ಮೇಲೆ ಸೇಡು ತೀರಿಸಿಕೊಳ್ಳಲು ಘೋರ ತಪಸ್ಸು ಮಾಡುತ್ತಾಳೆ. ಹಾಗಾಗಿ ಭಗವಾನ್ ಶಿವನ ಆಶೀರ್ವಾದದಿಂದ ಅವರ ಮುಂದಿನ ಜನ್ಮ ಶಿಖಂಡಿಯ ರೂಪದಲ್ಲಿ ಆಗುತ್ತದೆ. ಮತ್ತು ಈ ಶಿಖಂಡಿ ಮಹಾಭಾರತ ಯುದ್ಧದಲ್ಲಿ ಭೀಷ್ಮ ಪಿತಾಮಹನ ಮೃತ್ಯುವಿಗೆ ಕಾರಣೀಭೂತರಾಗುತ್ತಾರೆ. ಆದರೆ ಅಂಬಾಳ ಸಹೋದರಿಯರಾದ ಅಂಬಿಕಾ ಮತ್ತು ಅಂಬಾಲಿಕಳಿಗೆ ಸಂಬಂಧಿಸಿದ ಒಂದು ಎಂತಹ ಕತೆ ಇದೆ ಎಂದರೆ ಅದು ತುಂಬಾ ಜನರಿಗೆ ತಿಳಿದಿಲ್ಲ. ಅಂಬಿಕಾ ಮತ್ತು ಅಂಬಾಲಿಕಳ ವಿವಾಹ ಹಸ್ತಿನಾಪುರದ ರಾಜಕುಮಾರನಾದ ವಿಚಿತ್ರ ವೀರನೊಂದಿಗೆ ಆಗಿತ್ತು. ಆದರೆ ಕೆಲವೇ ವರ್ಷಗಳ ನಂತರ ಒಂದು ಭಯಾನಕ ರೋಗಕ್ಕೆ ತುತ್ತಾಗಿ ಅವರ ಪತಿಯ ಮೃತ್ಯುವಾಗುತ್ತದೆ. ಆದರೆ ವಿಚಿತ್ರ ವೀರನ ಯಾವುದೇ ಸಂತಾನವಿರಲಿಲ್ಲ. ಹಾಗಾಗಿ ಅವರ ವಂಶ ಮುಂದೆ ನಡೆಯಲು ಹೇಗೆ ಸಾಧ್ಯ? ಹಸ್ತಿನಾಪುರದ ಸಿಂಹಾಸನದ ಮೇಲೆ ಯಾರು ಕುಳಿತುಕೊಳ್ಳುತ್ತಾರೆ? ಇದು ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಇದಕ್ಕೆ ಸಮಾಧಾನವನ್ನು ಹುಡುಕಲು ವಿಚಿತ್ರ ವೀರನ ಮಾತೆ ಸತ್ಯವತಿಯು ತನ್ನ ವಿವಾಹಕ್ಕೂ ಮೊದಲು ಜನ್ಮ ಪಡೆದ ಮಗನಾದ ಋಷಿ ವೇದವ್ಯಾಸರಿಗೆ ತಿಳಿಸುತ್ತಾರೆ ಮತ್ತು ಅವರು ಅಂಬಿಕಾ ಮತ್ತು ಅಂಬಾಲಿಕೆಗೆ ಋಷಿ ವೇದವ್ಯಾಸರ ಬಳಿ ಹೋಗಲು ಆದೇಶ ನೀಡುತ್ತಾರೆ. ಅಲ್ಲಿ ಅವರಿಗೆ ಕಠಿಣ ವ್ರತ ಮಾಡಬೇಕಾಗಿ ಬರುತ್ತದೆ. ಇದರಿಂದಲೇ ಋಷಿಯ ಯೋಗ ಜ್ಞಾನದಿಂದ ಅವರು ತಮ್ಮ ಸಂತಾನವನ್ನು ಪ್ರಾಪ್ತಿ ಪಡೆಯಬಹುದು. ಹಸ್ತಿನಾಪುರದ ವಾರಸುದಾರರಿಗೆ ಜನ್ಮ ನೀಡುತ್ತಾರೆ. ಆದರೆ ಇಲ್ಲಿ ಇಬ್ಬರು ಸಹೋದರಿಯರು ಹೆದರುತ್ತಾರೆ. ಈ ಕಾರಣದಿಂದಾಗಿ ಇದರ ಪರಿಣಾಮ ಆ ಮಕ್ಕಳ ಮೇಲೆ ಬೀಳುತ್ತದೆ. ಅಂದರೆ ಅಂಬಿಕಾಳು ಋಷಿಯ ಹತ್ತಿರ ಹೋದಾಗ ನಿಯೋಗದ ಸಮಯದಲ್ಲಿ ಹೆದರಿ ತನ್ನ ಕಣ್ಣುಗಳನ್ನು ಮುಚ್ಚುತ್ತಾಳೆ. ಇನ್ನೊಂದು ಕಡೆ ಅಂಬಾಲಿಕೆಯು ನಿಯೋಗದ ಸಮಯದಲ್ಲಿ ಹೆದರುತ್ತಾ ಅತ್ಯಂತ ದುರ್ಬಲಳಾಗಿ ನಿಲ್ಲುತ್ತಾಳೆ. ಇದೇ ಕಾರಣವಾಗಿತ್ತು ಅಂಬಿಕೆಯ ಮಗ ಧೃತರಾಷ್ಟ್ರ ಹುಟ್ಟಿನಿಂದಲೇ ಕುರುಡರಾಗಿದ್ದರು ಮತ್ತು ಅಂಬಾಲಿಕೆಯ ಮಗ ಪಾಂಡು ಹುಟ್ಟಿನಿಂದಲೇ ಅತ್ಯಂತ ದುರ್ಬಲ ಗುಣದವನಾಗಿದ್ದರು. ಆದರೆ ವೇದವ್ಯಾಸರು ಮೊದಲೇ ಸತ್ಯವತಿಗೆ ತಿಳಿಸಿದ್ದರು, ಜನಿಸುವ ಎರಡೂ ಸಂತಾನವೂ ಕೂಡ ದುರ್ಬಲವಾಗಿರುತ್ತದೆ ಎಂದು. ಹೀಗಾಗಿ ಸತ್ಯವತಿಯು ಇನ್ನೊಂದು ಸಲ ವೇದವ್ಯಾಸರ ಬಳಿ ಹೋಗಲು ಹೇಳುತ್ತಾಳೆ. ಆದರೆ ಹೆದರುತ್ತಿದ್ದ ಕಾರಣ ಅಂಬಿಕಾಳು ಈ ಸಲ ತನ್ನ ಬದಲಾಗಿ ತನ್ನ ದಾಸಿ ಪರ್ಶ್ರಮಿಯನ್ನು ವೇದವ್ಯಾಸರ ಬಳಿ ಕಳಿಸುತ್ತಾಳೆ. ಹಾಗಾಗಿ ಅವಳಿಂದ ಕೌರವ ಮತ್ತು ಪಾಂಡವರ ಚಿಕ್ಕಪ್ಪ ವಿದುರನ ಜನನವಾಗುತ್ತದೆ. ಅವರು ಮುಂದಿನ ಕುರುವಂಶದ ಪ್ರಧಾನಮಂತ್ರಿಯಾಗುತ್ತಾರೆ. ಒಂದು ವೇಳೆ ವೇದವ್ಯಾಸರ ಸಹಾಯದಿಂದ ಧೃತರಾಷ್ಟ್ರ ಮತ್ತು ಪಾಂಡುವಿನ ಜನನ ಆಗದೇ ಇದ್ದಿದ್ದರೆ ಅವರ ವಂಶ ಮುನ್ನಡೆಯುತ್ತಿರಲಿಲ್ಲ ಮತ್ತು ಈ ಮಹಾಭಾರತದ ಭೀಷಣ ಯುದ್ಧ ನಡೆಯುತ್ತಲೇ ಇರಲಿಲ್ಲ.
ಮಹಾಭಾರತದ ಯುದ್ಧದ ನಂತರ ಪಾಂಡವರು ಹಲವು ವರ್ಷಗಳ ತನಕ ಹಸ್ತಿನಾಪುರದಲ್ಲಿ ರಾಜ್ಯವನ್ನು ಆಳಿದ್ದರು. ತದನಂತರ ತಮ್ಮ ರಾಜ್ಯವನ್ನೆಲ್ಲ ಪರೀಕ್ಷಿತನಿಗೆ ಒಪ್ಪಿಸಿ ಸ್ವರ್ಗ ಯಾತ್ರೆಗೆ ನಡೆದುಕೊಂಡು ಹೋಗುತ್ತಾರೆ. ಆದರೆ ನಿಮಗೆ ಗೊತ್ತಾ, ತುಂಬಾ ವರ್ಷಗಳ ಹಿಂದೆಯೇ ಒಂದು ಸಲ ಪಾಂಡವರ ಮೃತ್ಯುವಾಗಿತ್ತು. ಪಾಂಡವರ ಹನ್ನೆರಡು ವರ್ಷಗಳ ವನವಾಸ ಮುಗಿಯುತ್ತಾ ಬರುವಾಗ ದ್ವಿತ್ವಾರ ಕಾಡಿನಲ್ಲಿ ತುಂಬಾ ಸೆಕೆ ತುಂಬಿರುವ ಸಮಯವಾಗಿತ್ತು ಮತ್ತು ಕೊಳದ ಬಳಿ ನಿಂತಿರುವ ಯುಧಿಷ್ಠಿರನ ಎದುರು ನೆಲದ ಮೇಲೆ ಬಿದ್ದಿರುವ ಅವರ ನಾಲ್ಕು ತಮ್ಮಂದಿರ ಮೃತ ಶರೀರ. ಒಂದು ದಿನ ತುಂಬಾ ಸೆಕೆ ಇದ್ದ ಕಾರಣ ಪಾಂಡವರಿಗೆ ತುಂಬಾ ಬಾಯಾರಿಕೆಯಾಗಿತ್ತು. ಆಗ ನಕುಲನು ನೀರು ಹುಡುಕುತ್ತಾ ಒಂದು ಕೊಳದ ಬಳಿ ಹೋಗಿ ತಲುಪುತ್ತಾನೆ. ನಕುಲನು ಮೊದಲು ತಾನು ಕುಡಿದು ನಂತರ ತನ್ನ ಸಹೋದರರಿಗೆ ನೀರು ತೆಗೆದುಕೊಂಡು ಹೋಗೋಣವೆಂದು ನೀರನ್ನು ಕುಡಿಯಲು ಕೊಳದ ಹತ್ತಿರ ಹೋಗುತ್ತಾನೆ. ಆಗ ಅವನಿಗೆ ಒಂದು ಸದ್ದು ನೀರು ಕುಡಿಯುವುದನ್ನು ತಡೆಯುತ್ತದೆ. ಅವರು ಒಬ್ಬ ಯಕ್ಷ. ಅವರು ನಕುಲನಿಗೆ ಹೇಳುತ್ತಾರೆ, ಒಂದು ವೇಳೆ ನಿನಗೆ ಈ ಕೊಳದ ನೀರನ್ನು ಕುಡಿಯಬೇಕೆಂದರೆ ಮೊದಲು ನನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗುತ್ತದೆ ಎಂದು. ಆದರೆ ನಕುಲನು ಎಷ್ಟು ಬಾಯಾರಿದ್ದ ಎಂದರೆ ಆ ಸದ್ದನ್ನು ಲೆಕ್ಕಿಸದೆ ನೀರು ಕುಡಿಯುತ್ತಾನೆ. ಇದರ ಪರಿಣಾಮವಾಗಿ ನೀರು ಕುಡಿಯುತ್ತಲೇ ನಕುಲನ ಮೃತ್ಯುವಾಗುತ್ತದೆ. ತುಂಬಾ ಸಮಯದವರೆಗೆ ನಕುಲನು ವಾಪಸ್ಸು ಬರದೇ ಇರುವುದನ್ನು ಯೋಚಿಸಿದ ಅವನ ಸಹೋದರರಿಗೆ ಚಿಂತೆಯಾಗಲು ಶುರುವಾಗುತ್ತದೆ. ಹೀಗಾಗಿ ಅವನನ್ನು ಹುಡುಕಲು ಸಹದೇವನನ್ನು ಕಳುಹಿಸುತ್ತಾರೆ. ಆಗ ಸಹದೇವನು ಕೂಡ ಅದೇ ಕೊಳದ ಬಳಿ ಹೋಗಿ ತಲುಪುತ್ತಾನೆ ಮತ್ತು ಅಲ್ಲಿ ಬಿದ್ದಿರುವ ನಕುಲನ ಮೃತದೇಹವನ್ನು ನೋಡಿ ಒಮ್ಮೆಲೆ ಹೆದರಿ ಹೋಗುತ್ತಾನೆ ಮತ್ತು ತುಂಬಾ ದುಃಖಿತನಾಗುತ್ತಾನೆ. ಮತ್ತು ಬಾಯಾರಿದ್ದ ಸಹದೇವನಿಗೆ ಬಾಯಾರಿಕೆಯ ನಿಯಂತ್ರಣವನ್ನು ತಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅವನೂ ಕೂಡ ನೀರು ಕುಡಿಯಲು ಮುಂದೆ ಹೋಗುತ್ತಾನೆ. ಆಗ ಅವನಿಗೂ ಕೂಡ ಆ ಸದ್ದು ಉತ್ತರ ನೀಡಲು ಹೇಳುತ್ತದೆ. ಆದರೆ ನಕುಲನ ಹಾಗೆ ಸಹದೇವನು ಕೂಡ ಆ ಸದ್ದಿನ ಮೇಲೆ ಧ್ಯಾನ ಕೊಡದೆ ನೀರು ಕುಡಿದು ಬಿಡುತ್ತಾನೆ ಮತ್ತು ಅವನು ಕೂಡ ಮೃತಪಡುತ್ತಾನೆ. ಹೀಗೆ ಅರ್ಜುನ ಮತ್ತು ಭೀಮನು ಕೂಡ ತನ್ನ ಸಹೋದರನನ್ನು ಹುಡುಕುತ್ತಾ ಆ ಕೊಳದ ಬಳಿ ತಲುಪುತ್ತಾರೆ ಮತ್ತು ವಾಪಸ್ಸು ಬರುವುದಿಲ್ಲ. ಆಗ ಕೊನೆಯದಾಗಿ ಅವರು ಯಾರೂ ಹಿಂತಿರುಗದೇ ಇರುವುದನ್ನು ಯೋಚಿಸಿದ ಯುಧಿಷ್ಠಿರನು ಆ ಕೊಳದ ಬಳಿ ಹೋಗಿ ತಲುಪುತ್ತಾರೆ. ಅಲ್ಲಿ ಅವರ ನಾಲ್ಕು ಸಹೋದರರ ಮೃತ್ಯುವಾಗಿ ಹೋಗಿತ್ತು. ಇದನ್ನು ನೋಡಿ ಯುಧಿಷ್ಠಿರನು ತುಂಬಾ ದುಃಖಿತನಾಗುತ್ತಾನೆ ಮತ್ತು ಬಾಯಾರಿಕೆಯಿಂದ ಅವರ ಗಂಟಲು ತುಂಬಾ ಒಣಗಲು ಪ್ರಾರಂಭವಾಗುತ್ತದೆ. ಹಾಗಾಗಿ ಅವರು ಕೂಡ ನೀರು ಕುಡಿಯಲು ಹೋದಾಗ ಯಕ್ಷನು ಅವರಿಗೂ ಕೂಡ ಪುನಃ ಅದೇ ಮಾತನ್ನು ಹೇಳುತ್ತಾರೆ. ಮೊದಲು ನೀವು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಇಲ್ಲವಾದಲ್ಲಿ ನಿಮ್ಮ ಮೃತ್ಯು ಕೂಡ ಆಗುತ್ತದೆ. ಅದಕ್ಕೆ ಯುಧಿಷ್ಠಿರನು ಅವರ ಮಾತನ್ನು ಕೇಳಿ ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಲು ಶುರು ಮಾಡುತ್ತಾರೆ.
ಗಾಳಿಗಿಂತಲೂ ವೇಗವಾಗಿ ಇರುವುದು ಯಾವುದು?
ಮನಸ್ಸು,
ಪೃಥ್ವಿಗಿಂತಲೂ ಅತ್ಯಂತ ತೂಕ ಯಾವುದು?
ಮಾತೆ,
ಆಕಾಶಕ್ಕಿಂತಲೂ ಎತ್ತರ ಯಾವುದು?
ತಂದೆ. ಈ ರೀತಿಯಾಗಿ ಯಕ್ಷನ ಪ್ರತಿ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡುವುದರಲ್ಲಿ ಯುಧಿಷ್ಠಿರನು ಸಫಲರಾಗುತ್ತಾರೆ. ಇದರಿಂದ ಖುಷಿಗೊಂಡ ಯಕ್ಷನು, ಯುಧಿಷ್ಠಿರ, ಈ ನಿನ್ನ ಸಹೋದರರಲ್ಲಿ ಯಾರಾದರೂ ಒಬ್ಬರನ್ನು ಬದುಕಿಸಬಹುದು, ಯಾರನ್ನು ಬದುಕಿಸಲಿ ಎಂದು ಕೇಳುತ್ತಾರೆ. ಅದಕ್ಕೆ ಯುಧಿಷ್ಠಿರನು ನಕುಲನಿಗೆ ಜೀವದಾನವನ್ನು ನೀಡಲು ಕೇಳುತ್ತಾನೆ. ಆಗ ಯಕ್ಷನು ಕೇಳುತ್ತಾನೆ, ನೀವು ಭೀಮ ಅಥವಾ ಅರ್ಜುನನನ್ನು ಯಾಕೆ ಆಯ್ಕೆ ಮಾಡಿಲ್ಲ? ಅವರು ಮುಂದೆ ನಡೆಯುವ ಯುದ್ಧದಲ್ಲಿ ವಿಜಯ ಪ್ರಾಪ್ತಿ ಪಡೆಯಲು ಸಹಾಯವಾಗುತ್ತಾರೆ.
ಇದಕ್ಕೆ ಯುಧಿಷ್ಠಿರನು ಅವರಿಗೆ ಹೇಳುತ್ತಾನೆ, ನಕುಲನು ಕುಂತಿಯ ಸ್ವಂತ ಪುತ್ರ, ಹಾಗಾಗಿ ಮಾತೆ ಮಾಧುರಿಯ ಒಬ್ಬ ಪುತ್ರನಾದರೂ ಜೀವಂತವಾಗಿರಬೇಕು. ಇದರಿಂದ ಯಕ್ಷನು ಪ್ರಸನ್ನನಾಗಿ ನಕುಲನ ಜೊತೆ ಭೀಮ, ಅರ್ಜುನ ಮತ್ತು ಸಹದೇವನಿಗೂ ಕೂಡ ಜೀವವನ್ನು ನೀಡುತ್ತಾರೆ. ಮತ್ತು ಯಕ್ಷನು ತನ್ನ ನಿಜವಾದ ರೂಪಕ್ಕೆ ಬರುತ್ತಾರೆ. ಅವರು ಇನ್ಯಾರೂ ಆಗಿರಲಿಲ್ಲ, ಯುಧಿಷ್ಠಿರನ ತಂದೆ ಧರ್ಮದೇವನಾಗಿದ್ದರು. ಅವರು ತಮ್ಮ ಮಕ್ಕಳ ಪರೀಕ್ಷೆ ಮಾಡಲು ಬಂದಿದ್ದರು. ಶ್ರೀಕೃಷ್ಣ ಅರ್ಜುನನ ಸಾರಥಿ, ಧರ್ಮರಕ್ಷಕ ಮತ್ತು ಪಾಪಿಗಳನ್ನು ನಾಶ ಮಾಡುವವರು. ಆದರೆ ಒಬ್ಬನೇ ಒಬ್ಬ ವ್ಯಕ್ತಿಗೆ ಮಾತ್ರ ಅವನ ಪಾಪಗಳನ್ನು ಮತ್ತು ಅಪಮಾನಗಳನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದರು. ಒಮ್ಮೆ ಯುಧಿಷ್ಠಿರನು ಇಂದ್ರಪ್ರಸ್ಥದಲ್ಲಿ ರಾಜಸೂಯ ಯಜ್ಞಕ್ಕೆ ಆಯೋಜನೆ ಮಾಡುತ್ತಾರೆ. ಆಗ ಪಿತಾಮಹ ಭೀಷ್ಮನು ಶ್ರೀಕೃಷ್ಣನನ್ನು ಮುಖ್ಯ ಅತಿಥಿಯಾಗಿ ಮಾಡಿದ್ದರು. ಅವರ ಈ ನಿರ್ಧಾರ ಚೇಡಿಯ ರಾಜ ಶಿಶುಪಾಲನಿಗೆ ಇಷ್ಟವಿರಲಿಲ್ಲ. ಶಿಶುಪಾಲನು ಭೀಷ್ಮ ಮತ್ತು ಪಾಂಡವರ ಅಪಮಾನ ಮಾಡಲು ಶುರು ಮಾಡುತ್ತಾನೆ ಮತ್ತು ಶ್ರೀಕೃಷ್ಣನಿಗೂ ಕೂಡ ಬಹಳಷ್ಟು ಅಪಮಾನದ ಮಾತುಗಳನ್ನು ಆಡುತ್ತಾನೆ. ಆದರೆ ಶ್ರೀಕೃಷ್ಣನು ಈ ಅಪಮಾನಗಳಿಗೆ ಯಾವುದೇ ಉತ್ತರವನ್ನು ನೀಡುವುದಿಲ್ಲ, ಯಾಕೆಂದರೆ ಅವರು ಕೊಟ್ಟ ಒಂದು ಭರವಸೆಗೆ ಬದ್ಧರಾಗಿದ್ದರು. ಅಂದರೆ ಶಿಶುಪಾಲನು ಶ್ರೀಕೃಷ್ಣನ ಚಿಕ್ಕಮ್ಮನ ಮಗ. ಶಿಶುಪಾಲನು ಜನಿಸಿದಾಗ ಅವನ ರೂಪ ಸಾಧಾರಣವಾಗಿರಲಿಲ್ಲ. ಅವನಿಗೆ ಮೂರು ಕಣ್ಣುಗಳಿದ್ದವು ಮತ್ತು ನಾಲ್ಕು ಕೈಗಳು ಮತ್ತು ಅದರ ಜೊತೆಗೆ ಎಂತಹ ಭವಿಷ್ಯವಾಣಿ ಇದ್ದಿತ್ತು ಎಂದರೆ, ಯಾವಾಗ ಶಿಶುಪಾಲನು ತನ್ನನ್ನು ವಧೆ ಮಾಡುವವರ ಮಡಿಲಲ್ಲಿ ಕುಳಿತುಕೊಳ್ಳುತ್ತಾನೋ ಅದೇ ದಿನ ಶಿಶುಪಾಲನ ರೂಪ ಸಾಮಾನ್ಯರಂತಾಗುತ್ತದೆ. ಇದರಿಂದಾಗಿ ಶ್ರೀಕೃಷ್ಣನ ಚಿಕ್ಕಮ್ಮ ತುಂಬಾ ಚಿಂತಿತರಾಗಿದ್ದರು. ಹಾಗೆ ಒಂದು ದಿನ ಶಿಶುಪಾಲನನ್ನು ಶ್ರೀಕೃಷ್ಣನ ಮಡಿಲಲ್ಲಿ ಕೂರಿಸುತ್ತಾರೆ. ಅದೇ ಸಮಯದಲ್ಲಿ ಅವನ ಒಂದು ಕಣ್ಣು ಮತ್ತು ಎರಡು ಕೈಗಳು ಮಾಯವಾಗುತ್ತದೆ. ಇಲ್ಲಿ ಶ್ರೀಕೃಷ್ಣನಿಗೆ ಮೊದಲೇ ಗೊತ್ತಿತ್ತು ಶಿಶುಪಾಲನ ವಧೆ ಅವನ ಕೈಯಿಂದಲೇ ಆಗುತ್ತದೆ ಎಂದು. ಹೀಗಾಗಿ ಶ್ರೀಕೃಷ್ಣನು ತನ್ನ ಚಿಕ್ಕಮ್ಮನಿಗೆ ಒಂದು ಭರವಸೆ ನೀಡುತ್ತಾನೆ. ಅದೇನೆಂದರೆ ಶಿಶುಪಾಲನ ನೂರು ಅಪಮಾನಗಳನ್ನು ಮನ್ನಿಸುತ್ತೇನೆ ಎಂದು. ತುಂಬಾ ವರ್ಷಗಳು ಕಳೆದು ಹೋಗುತ್ತವೆ. ಶಿಶುಪಾಲನು ರುಕ್ಮಿಣಿಯನ್ನು ಮದುವೆಯಾಗುವ ಆಸೆಯನ್ನು ಹೊಂದಿದ್ದನು. ಆದರೆ ರುಕ್ಮಿಣಿಯ ವಿವಾಹ ಶ್ರೀಕೃಷ್ಣನ ಜೊತೆ ಆಗುತ್ತದೆ. ಹೀಗಾಗಿ ಶಿಶುಪಾಲನ ಮನಸ್ಸಿನಲ್ಲಿ ಶ್ರೀಕೃಷ್ಣನ ಮೇಲೆ ದ್ವೇಷ ಬೆಳೆಯುತ್ತಲೇ ಹೋಗುತ್ತದೆ ಮತ್ತು ಅವನು ತುಂಬಾ ಸಲ ಶ್ರೀಕೃಷ್ಣನ ಅಪಮಾನಗಳನ್ನು ಮಾಡುತ್ತಾ ಇರುತ್ತಿದ್ದನು. ಹಾಗೆ ಹಲವಾರು ಸಮಸ್ಯೆಗಳನ್ನು ಕೂಡ ಕೊಟ್ಟಿದ್ದನು. ಆದರೆ ಶ್ರೀಕೃಷ್ಣನು ತನ್ನ ವಚನಕ್ಕೆ ಬದ್ಧನಾಗಿದ್ದ. ಅವರು ಪ್ರತಿ ಬಾರಿಯೂ ತಮ್ಮ ಅಪಮಾನದ ಪ್ರತ್ಯುತ್ತರವಾಗಿ ಏನೂ ಮಾಡುತ್ತಿರಲಿಲ್ಲ. ಆದರೆ ರಾಜಸೂಯ ಯಜ್ಞದಲ್ಲಿ ಎಂತಹ ಪರಿಸ್ಥಿತಿ ಉದ್ಭವವಾಗುತ್ತದೆ ಅಂದರೆ ಶ್ರೀಕೃಷ್ಣ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅಪಮಾನ ಮಾಡುತ್ತಿರುವ ಸಮಯದಲ್ಲಿ ಶಿಶುಪಾಲನು ತನ್ನ ಜೊತೆ ಯುದ್ಧ ಮಾಡುವಂತೆ ಸವಾಲು ಮಾಡುತ್ತಾನೆ. ಕ್ಷತ್ರಿಯನಾಗಿ ಶ್ರೀಕೃಷ್ಣನು ಈ ಸವಾಲನ್ನು ತೆಗೆದುಹಾಕಲು ಸಿದ್ಧನಾಗಿರಲಿಲ್ಲ. ಹಾಗಾಗಿ ಶ್ರೀಕೃಷ್ಣನು ಶಿಶುಪಾಲನಿಗೆ ಹೇಳುತ್ತಾರೆ, ಶಿಶುಪಾಲ, ನೀನು ನೂರಕ್ಕಿಂತಲೂ ಅಧಿಕ ಅಪಮಾನಗಳನ್ನು ತುಂಬಾ ಮೊದಲೇ ಮಾಡಿರುತ್ತೀಯ, ಆದರೂ ಅದನ್ನು ನಾನು ಕ್ಷಮಿಸುತ್ತಲೇ ಬಂದಿರುವೆ. ಆದರೆ ಈ ಬಾರಿ ಶಿಶುಪಾಲನು ಶ್ರೀಕೃಷ್ಣನಿಗೆ ಸವಾಲೆಸೆದು ಅತ್ಯಂತ ದೊಡ್ಡ ತಪ್ಪು ಮಾಡುತ್ತಾನೆ ಮತ್ತು ಶಿಶುಪಾಲನಂತಹ ಅಧರ್ಮಿಯನ್ನು ನಾಶ ಮಾಡುವ ಸಮಯವೂ ಕೂಡ ಹತ್ತಿರವಾಗಿತ್ತು. ಹೀಗಾಗಿ ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಶಿಶುಪಾಲನ ವಧೆ ಮಾಡುತ್ತಾನೆ.
ಕುರುಕ್ಷೇತ್ರ ಯುದ್ಧದ ಹದಿನೇಳು ದಿನಗಳವರೆಗೆ ದುರ್ಯೋಧನನನ್ನು ಬಿಟ್ಟು ಎಲ್ಲಾ ಕೌರವರ ವಧೆಯಾಗಿತ್ತು. ಗಾಂಧಾರಿಯು ತನ್ನ ತೊಂಬತ್ತೊಂಬತ್ತನೇ ಮಗನ ಪತನವಾಗುವುದರ ಬಗ್ಗೆ ತುಂಬಾ ದುಃಖಿತರಾಗಿದ್ದರು. ಹಾಗಾಗಿ ಅವರು ಹೇಗಾದರೂ ತನ್ನ ಮಗ ದುರ್ಯೋಧನನನ್ನು ಉಳಿಸಿಕೊಳ್ಳಬೇಕು ಎಂದುಕೊಂಡಿದ್ದರು. ಗಾಂಧಾರಿಯು ಎಷ್ಟೋ ವರ್ಷಗಳವರೆಗೆ ತನ್ನ ಕಣ್ಣುಗಳಿಗೆ ಬಟ್ಟೆಯನ್ನು ಕಟ್ಟಿಕೊಂಡಿದ್ದಳು. ಇದರಿಂದಾಗಿ ಅವರಿಗೆ ಅತ್ಯಂತ ಅನನ್ಯ ಶಕ್ತಿಗಳು ದೊರೆತಿದ್ದವು. ಹಾಗಾಗಿ ಅವರು ಆ ಎಲ್ಲಾ ಶಕ್ತಿಗಳನ್ನು ತನ್ನ ಮಗನಿಗೆ ಕೊಟ್ಟು ಅವನನ್ನು ಅಮರನನ್ನಾಗಿ ಮಾಡಲು ಬಯಸುತ್ತಾರೆ. ಹೀಗಾಗಿ ಗಾಂಧಾರಿಯು ತನ್ನ ಕಣ್ಣುಗಳಿಗೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚಿ ತನ್ನ ಕಣ್ಣುಗಳಿಂದ ದುರ್ಯೋಧನನಿಗೆ ಶಕ್ತಿಗಳನ್ನು ಕೊಡಲು ನಿರ್ಣಯಿಸುತ್ತಾರೆ. ಹಾಗಾಗಿ ದುರ್ಯೋಧನನಿಗೆ ಯಾವುದೇ ವಸ್ತ್ರಗಳನ್ನು ಧರಿಸದೆ ತನ್ನ ಮುಂದೆ ಬಂದು ನಿಲ್ಲುವಂತೆ ಹೇಳುತ್ತಾಳೆ. ದುರ್ಯೋಧನನು ಯಾವುದೇ ವಸ್ತ್ರವನ್ನು ಧರಿಸದೆ ತನ್ನ ಅಮ್ಮನ ಬಳಿ ಹೋಗುತ್ತಿರುವಾಗ ಅವನಿಗೆ ಶ್ರೀಕೃಷ್ಣನು ತಡೆಯುತ್ತಾನೆ ಮತ್ತು ಅವನಿಗೆ ಈ ಅವಸ್ಥೆಯಲ್ಲಿ ಅಮ್ಮನ ಎದುರು ಹೋಗುವುದು ಒಂದು ಪಾಪ ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕೆ ದುರ್ಯೋಧನನು ಶ್ರೀಕೃಷ್ಣನ ಮಾತನ್ನು ಕೇಳಿ ಎಲೆಗಳಿಂದ ತನ್ನ ಸೊಂಟವನ್ನು ಮುಚ್ಚಿಕೊಂಡು ತನ್ನ ಅಮ್ಮನ ಎದುರು ಹೋಗಿ ನಿಲ್ಲುತ್ತಾನೆ. ದುರ್ಯೋಧನನು ಗಾಂಧಾರಿಯ ಎದುರು ಹೋದಾಗ ಅವನ ಅಮ್ಮನು ತನ್ನ ಕಣ್ಣುಗಳಿಗೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚುತ್ತಾರೆ. ಅವರ ಕಣ್ಣುಗಳಿಂದ ಎಂತಹ ತೇಜಸ್ಸು ಉದ್ಭವವಾಗುತ್ತದೆ ಎಂದರೆ ದುರ್ಯೋಧನನ ಸಂಪೂರ್ಣ ಶರೀರ ವಜ್ರದ ರೀತಿ ತಯಾರಾಗುತ್ತದೆ. ಅದನ್ನು ಯಾವುದೇ ಅಸ್ತ್ರದಿಂದ ಹಾನಿ ಮಾಡುವುದು ಅತ್ಯಂತ ಕಷ್ಟವಾಗಿತ್ತು. ಆದರೆ ಅವನು ಮುಚ್ಚಿಕೊಂಡು ಹೋಗಿರುವ ಅಂಗವನ್ನು ಹೊರತುಪಡಿಸಿ. ಅದೇ ರೀತಿ ಮಾರನೇ ದಿನ ನಡೆದ ಗದಾಯುದ್ಧದ ಸಮಯದಲ್ಲಿ ಭೀಮನು ದುರ್ಯೋಧನನ ಅದೇ ಅಂಗದ ಮೇಲೆ ದಾಳಿ ಮಾಡುವುದರ ಮೂಲಕ ದುರ್ಯೋಧನನ ವಧೆ ಮಾಡುತ್ತಾನೆ. ಅಲ್ಲಿಗೆ ಪಾಂಡವರ ಗೆಲುವಾಗುತ್ತದೆ, ಧರ್ಮದ ಗೆಲುವಾಗುತ್ತದೆ. ಒಂದು ವೇಳೆ ನಿಮಗೆ ಮಹಾಭಾರತದ ಯಾವುದಾದರೂ ರಹಸ್ಯಮಯವಾದಂಥ ಕತೆಗಳು ಗೊತ್ತಿದ್ದರೆ ನಮಗೆ ಕಮೆಂಟ್ನಲ್ಲಿ ಖಂಡಿತವಾಗಿಯೂ ತಿಳಿಸಬಹುದು. ಸ್ನೇಹಿತರೆ, ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನಲ್ G V S creation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.